ಬೆಂಗಳೂರಿನ ಒಂದು ಸಣ್ಣ ಅಪಾರ್ಟ್ಮೆಂಟ್ನಲ್ಲಿ ರವಿ ಎಂಬ ಯುವಕನಿದ್ದ. ಅವನು ಒಂದು ಖಾಸಗಿ ಕಂಪನಿಯಲ್ಲಿ ದೀರ್ಘಕಾಲ ಕೆಲಸ ಮಾಡುತ್ತಿದ್ದ. ಪ್ರತಿದಿನ ರವಿ ವಿಪರೀತ ಟ್ರಾಫಿಕ್ನಲ್ಲಿ ಪ್ರಯಾಣಿಸಿ ಸುಸ್ತಾಗಿ ಮನೆಗೆ ಬರುತ್ತಿದ್ದ. ಅವನ ಸಂಬಳ ಬೆಳೆಯುತ್ತಿರುವ ಬಿಲ್ಲುಗಳನ್ನು ಭರಿಸಲು ಸಾಕಾಗುತ್ತಿರಲಿಲ್ಲ. ಒಂದು ಸಂಜೆ ರವಿಯ ಸ್ನೇಹಿತ ಶಶಿ ಭೇಟಿ ನೀಡಿದ. ಚಹಾ ಕುಡಿಯುವಾಗ ರವಿ ಕೇಳಿದ, ಶಶಿ, ನೀನು ಯಾವಾಗಲೂ ತುಂಬಾ ತೃಪ್ತನಾಗಿ ಕಾಣುತ್ತೀಯಾ. ನೀನು ಕೆಲಸ ಮಾಡುತ್ತಿದ್ದೀಯಾ ಅಥವಾ ಏನಾದರೂ ವ್ಯವಹಾರ ಮಾಡುತ್ತಿದ್ದೀಯಾ? ಶಶಿ ನಗುತ್ತಾ ಉತ್ತರಿಸಿದ, ನಾನು ಡೈರೆಕ್ಟ್ ಸೆಲ್ಲಿಂಗ್ನಲ್ಲಿ ಕೆಲಸ ಮಾಡುತ್ತೇನೆ. ರವಿಗ ಆಶ್ಚರ್ಯವಾಯಿತು. ಅದು ಕೇವಲ ಮಾರಾಟದ ಕೆಲಸವಲ್ಲವೇ? ಯಾರೂ ಏನನ್ನೂ ಖರೀದಿಸದಿದ್ದರೆ ಆದಾಯ ಹೇಗೆ ಬರುತ್ತದೆ? ಇಲ್ಲ ರವಿ ಎಂದು ಶಶಿ ವಿವರಿಸಿದ. ಇದು ಕೇವಲ ಮಾರಾಟಕ್ಕಿಂತ ಹೆಚ್ಚು. ಇದು ಒಂದು ಅದ್ಭುತವಾದ ತತ್ವವನ್ನು ಹೊಂದಿದೆ, ನಿಷ್ಕ್ರಿಯ ಆದಾಯ. ರವಿ ಗಮನವಿಟ್ಟು ಕೇಳಿದ. ಶಶಿ ಒಂದು ಉದಾಹರಣೆಯೊಂದಿಗೆ ವಿವರಿಸಲು ಪ್ರಾರಂಭಿಸಿದ. ನೀವು ಒಂದು ಮರವನ್ನು ನೆಟ್ಟಿದ್ದೀರಿ ಎಂದು ಊಹಿಸಿಕೊಳ್ಳಿ. ಕೆಲವು ತಿಂಗಳುಗಳ ಕಾಲ ನೀವು ಅದಕ್ಕೆ ನೀರು ಹಾಕಿ ರಕ್ಷಿಸುತ್ತೀರಿ. ಆದರೆ ಒಂದು ದಿನ ಅದು ಬೆಳೆದು ಹೂವುಗಳನ್ನು ಮತ್ತು ಹಣ್ಣುಗಳನ್ನು ನೀಡುತ್ತದೆ. ನಂತರ ನೀವು ವಿಶ್ರಾಂತಿ ತೆಗೆದುಕೊಂಡರೂ ಮರವು ನೀಡುತ್ತಲೇ ಇರುತ್ತದೆ. ಅದೇ ರೀತಿ ಡೈರೆಕ್ಟ್ ಸೆಲ್ಲಿಂಗ್ನಲ್ಲಿ ನೀವು ಒಂದು ತಂಡವನ್ನು ಕಟ್ಟುತ್ತೀರಿ. ಆರಂಭದಲ್ಲಿ ಪ್ರಯತ್ನ ಹೆಚ್ಚಾಗಿರುತ್ತದೆ, ಆದಾಯ ಕಡಿಮೆ ಇರುತ್ತದೆ. ಆದರೆ ಕಾಲಾನಂತರದಲ್ಲಿ ನಿಮ್ಮ ತಂಡ ಬೆಳೆಯುತ್ತದೆ. ಅವರ ಕೆಲಸದಿಂದ ನಿಮಗೆ ಆದಾಯ ಬರುತ್ತದೆ. ಅದು ನಿಷ್ಕ್ರಿಯ ಆದಾಯ. ರವಿ ಆಲೋಚಿಸಿದ, ಹಾಗಾದರೆ ನಾನು ಕೆಲಸ ಮಾಡದಿದ್ದರೂ ಆದಾಯ ಬರುತ್ತದೆಯೇ? ಶಶಿ ನಕ್ಕ, ಹೌದು, ಆದರೆ ಅದಕ್ಕಾಗಿ ನೀವು ಮೊದಲು ವ್ಯವಸ್ಥೆಯನ್ನು ನಿರ್ಮಿಸಬೇಕು. ನೀವು ಇಂದು ಒಂದು ಬೀಜವನ್ನು ನೆಟ್ಟರೆ ಅದು ಮುಂದಿನ ವರ್ಷ ಫಲ ನೀಡುತ್ತದೆ. ರವಿ ಒಂದು ನಿರ್ಧಾರಕ್ಕೆ ಬಂದ. ಶಶಿಯ ಮಾರ್ಗದರ್ಶನದೊಂದಿಗೆ ಅವನು ಡೈರೆಕ್ಟ್ ಸೆಲ್ಲಿಂಗ್ ಪ್ರಾರಂಭಿಸಿದ. ಮೊದಲಿಗೆ ಯಾರೂ ಕೇಳಲಿಲ್ಲ. ಕೆಲವರು ನಕ್ಕರು, ಕೆಲವರು ಅವನನ್ನು ತಿರಸ್ಕರಿಸಿದರು. ಆದರೆ ರವಿ ನಿಲ್ಲಿಸಲಿಲ್ಲ. ಅವನು ಪ್ರತಿದಿನ ಕಲಿತನು, ತರಬೇತಿ ಪಡೆದನು ಮತ್ತು ಹೊಸ ಜನರೊಂದಿಗೆ ಸಂಪರ್ಕ ಸಾಧಿಸಿದನು. ತಿಂಗಳುಗಳು ಕಳೆದವು. ಅವನ ತಂಡ ಬೆಳೆಯಲು ಪ್ರಾರಂಭಿಸಿತು. ಹೊಸ ಸಲಹೆಗಾರರು ಸೇರಿಕೊಂಡು ತಮ್ಮದೇ ಆದ ತಂಡಗಳನ್ನು ಕಟ್ಟಿದರು. ಮಾರಾಟ ಹೆಚ್ಚಾಯಿತು ಮತ್ತು ಗ್ರಾಹಕರು ತೃಪ್ತರಾದರು. ಒಂದು ದಿನ ರವಿ ತನ್ನ ಲ್ಯಾಪ್ಟಾಪ್ ತೆರೆದನು. ಕಂಪನಿಯಿಂದ ಒಂದು ಇಮೇಲ್ ಬಂದಿತ್ತು. ಅಭಿನಂದನೆಗಳು, ನೀವು ನಿಮ್ಮ ಮಾಸಿಕ ಬೋನಸ್ ಗಳಿಸಿದ್ದೀರಿ.
ಅವನಿಗೆ ಆಶ್ಚರ್ಯವಾಯಿತು. ಅವನು ಕಳೆದ ತಿಂಗಳು ಪ್ರವಾಸದಲ್ಲಿದ್ದರೂ ಆದಾಯ ಬಂದಿತು. ಅವನು ಸಂತೋಷದಿಂದ ನಗುತ್ತಾ, ಇದು ನಿಜವಾದ ನಿಷ್ಕ್ರಿಯ ಆದಾಯ. ನಾನು ನಿರ್ಮಿಸಿದ ವ್ಯವಸ್ಥೆ ಈಗ ನನಗಾಗಿ ಕೆಲಸ ಮಾಡುತ್ತಿದೆ. ರವಿ ಈಗ ಹಂಚಿಕೊಳ್ಳುತ್ತಾನೆ, ನಿಷ್ಕ್ರಿಯ ಆದಾಯ ಎಂದರೆ ಮಾಂತ್ರಿಕವಲ್ಲ, ಇದು ಪ್ರಯತ್ನ, ತಾಳ್ಮೆ, ತರಬೇತಿ ಮತ್ತು ಸಮಯದ ಫಲಾಂಶ. ನೀವು ಕೆಲವು ವರ್ಷಗಳಲ್ಲಿ ಒಂದು ವ್ಯವಸ್ಥೆಯನ್ನು ನಿರ್ಮಿಸಿದರೆ, ಆ ವ್ಯವಸ್ಥೆಯು ನಿಮ್ಮ ಜೀವನದುದ್ದಕ್ಕೂ ಫಲಿತಾಂಶಗಳನ್ನು ನೀಡುತ್ತದೆ.